ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ ನೋಡ್ರಿ, ಮ್ಯಾಗ ಕುರಿಗಳು ಮಲ್ಕೊಂಡವು ನಮ್ದು. ಕೆಳಗೆ ನೋಡ್ರಿ ಗೊಬ್ಬರ ಎಷ್ಟೈತಿ. ದೋಸ್ತರ ನೋಡ್ರಿ, ಈ ಒಂದು ಕುರಿ, ಈ ಒಂದು ಕುರಿಯಿಂದ ಯಾವುದೇ ರೀತಿಯಾದ ಒಂದು ಲಾಸ್ ಇಲ್ಲ. ಅದು ಕರೆಕ್ಟಾಗಿ ನೀಟಾಗಿ ಮಾಡ್ಕೊಂಡ್ರೆ ಕೆಲವೊಂದು ಟೈಮ್ ಒಳಗೆ ನಮ್ಮ ಬಕ್ರೀದಿಗೋಸ್ಕರ ಭಾಳಷ್ಟು ಮಾರ್ಕೆಟಿಂಗ್ ಬಿತ್ತು. ಅದೊಂದು ವಿಷಯನ ಬಿಟ್ರೆ ಹೆಣ್ಣು ಕುರಿನ ಸಾಕಲಿ ಅಥವಾ ಒಂದು ತಿಂಗಳ ಎರಡು ತಿಂಗಳ ಮೇಯ್ಸಿ ಕಳಿಸಿ ನಾನು ಪ್ಯಾಕಿಂಗ್ ಮಾಡಿ ಮಾರಾಟ ಮಾಡ್ತೀನಿ ಅಂದರೆ ಯಾವುದೇ ರೀತಿಯಾದ ಲಾಸ್ ಇಲ್ಲ. ಕೆಳಗಡೆ ಈ ಗೊಬ್ಬರ ಐತೆ ನೋಡ್ರಿ, ಗೊಬ್ಬರ ಕೂಡ ಒಂದು ಟ್ಯಾಕ್ಟ್ರಿಗೆ ಎಂಟು ಸಾವಿರ ರೂಪಾಯ್ದಂಗೆ ಸೇಲ್ ಆಗ್ತೈತೆ ರೀ ಇಷ್ಟು ಗೊಬ್ಬರ. ಈ ಗೊಬ್ಬರಕ್ಕೆ ಯಾಕಿಷ್ಟು ಒಂದು ಡಿಮ್ಯಾಂಡ್ ಅಂತಂದ್ರೆ ದೋಸ್ತರ ನೋಡ್ರಿ, ಈ ಒಂದು ಮರಿಗಳು ಹಿಕ್ಕಿಕಾಳು ಹಾಕಿರುವಂಥದ್ದು ಏನೈತಲ್ರಿ, ಒಂದು ಭಾಳ ಒಂದು ಪೌಷ್ಟಿಕಾಂಶದ ಆಹಾರವನ್ನು ನಾವು ಮರಿಗಳಿಗೆ ಕೊಡ್ತೀವಿ ರೀ. ಆ ಕಾಳು, ಧಾನ್ಯ, ಹೊಟ್ಟು, ಇದರಿಂದ ಯಾವುದೇ ರೀತಿಯಾದ ಕಸ ಬೆಳೆಯಂಗಿಲ್ಲ ಈ ಒಂದು ಗೊಬ್ಬರದಿಂದ. ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕೋಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ಮಾತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ. ಮತ್ತು ವಾಪಸ್ಸು ನಾವು ಲಿವರ್ ಟಾನಿಕ್ ಹಾಕ್ತೀವಿ, ಕ್ಯಾಲ್ಸಿಯಮ್ ಹಾಕ್ತೀವಿ, ಆಮೇಲೆ ಕರೆಕ್ಟ್ ಫೀಡನ್ನು ಕೊಡ್ತೀವಿ. ಅಂಥ ಒಂದು ಊಟ ಮಾಡಿರುವಂಥ ಮರಿಗಳದ್ದು ಗೊಬ್ಬರ ಹೊಲಕ್ಕೆ ಹಾಕಿದ್ರೆ ಒಂದು ಒಳ್ಳೆ ಒಂದು ಬೆಳೆ, ಕಬ್ಬಾಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಗೋಧಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಈ ರೀತಿಯಾದ ಬೆಳೆ ತುಂಬಾ ಅದ್ಭುತವಾಗಿ ಬರುತ್ತೆ. ನೋಡ್ರಿ, ವಾಪಸ್ ಈ ರೀತಿಯಾಗಿ ಉಚ್ಚಿ ಅದ್ರ ಮ್ಯಾಗ ಬೀಳುತ್ತಾ ಭಾಳ ಒಂದು ಪೌಷ್ಟಿಕಾಂಶದಿಂದ ಈ ಒಂದು ಗೊಬ್ಬರ ತಯಾರಾಗತ್ತೆ. ನನ್ನ ಒಂದು ಉದ್ದೇಶ ಏನಪ್ಪ ಅಂತಂದ್ರೆ, ಅಂದರೆ ಈ ಒಂದು ವಿಡಿಯೋ ಮಾಡುವಂಥ ಉದ್ದೇಶ ಏನಪ್ಪ ಅಂದ್ರೆ, ಕುರಿಗಳು ಕೂಡ ಒಂದು ಲಾಭ ಆಗುತ್ತೆ ಇದ್ರದ್ದು. ಆಮೇಲೆ ಇದರಿಂದ ಬಂದಂಥ ಗೊಬ್ಬರಕ್ಕೆ ನಿಮ್ಮ ಹೊಲಕ್ಕೂ ಕೂಡ ಒಂದು ಲಾಭ ಆಗುತ್ತೆ. ಎಷ್ಟೋ ದೊಡ್ಡ ದೊಡ್ಡ ಶ್ರೀಮಂತರು ಏನು ಮಾಡ್ತಾರಂದ್ರೆ, ಒಂದು ಈ ಕುರಿ ಗೊಬ್ಬರ, ಈ ಒಂದು ಕುರಿ ಗೊಬ್ಬರ ಬಂದ್ರೆ ಸಾಕು ನಮ್ಗೆ, ಈ ಕುರಿಗಳಿಂದ ಏನೂ ಲಾಭ ಬೇಡ, ಹಾಕಿರುವಂಥ ಬಂಡವಾಳ ಬಂದ್ರೆ ಸಾಕು, ಆಮೇಲೆ ಗೊಬ್ಬರ ಸಿಕ್ಕರೆ ಸಾಕು ನಮ್ಗೆ ಅಂತ ಹೇಳಿ ನೂರು ಎರಡು ನೂರು ಕುರಿಗಳನ್ನು ಸಾಕಿದ್ದು ನನ್ನ ಒಂದು ಒಂದು ಲಿಸ್ಟ್ ಒಳಗೈತಿ, ನಾನು ನೋಡೀನಿ. ಈ ರೀತಿಯಾಗಿ ಒಂದು ಸಾಕ್ತಾರೆ. ಮತ್ತು ಇನ್ನೊಂದು ನೋಡ್ರಿ, ನನ್ನೊಂದು ಕುತ್ತಿಗೆ ಒಳಗೆ ಒಂದು ಟಗರಿನ ಲಾಕೆಟ್ ಐತಿ. ಈ ಲಾಕೆಟ್ ಯಾವ ರೀತಿ ಐತಿ ಅಂತ ನನಗೆ ಕಾಮೆಂಟ್ ಮಾಡಿರಿ. ಓಕೆ ಓಕೆ ದೋಸ್ತರ, ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ನಮ್ಗೆ ಕಾಮೆಂಟ್ ಮಾಡಿರಿ. ಮತ್ತು ನೀವು ಟಗರು ಮರಿ ಸಾಕ್ತಾ ಇರ್ತೀರಿ, ನೀವು ವರ್ಷಕ್ಕೆ ಎಷ್ಟು ಲಕ್ಷದ ಗೊಬ್ಬರ ಮಾರ್ತೀರಿ ಅಂತೇಳಿ ಕಾಮೆಂಟ್ ಬಾಕ್ಸ್ನಾಗ ಕಾಮೆಂಟ್ ಮಾಡಿರಿ. ವ್ಯೂವರ್ಸ್ ನೋಡ್ತಿರ್ತಾರೆ, ಅದನ್ನು ನೋಡಿದ್ರಪ್ಪ ಅಂದ್ರೆ ಅವ್ರಿಗೂ ಗೊತ್ತಾಗುತ್ತೆ, ಒಬ್ಬ ಇಷ್ಟಕ್ಕೂ ಒಂದು ಗೊಬ್ಬರ ಮಾರ್ತಾರೆ ಅಂತೇಳಿ. ನಾವು ಆಲ್ಮೋಸ್ಟ್ ಒಂದು ವರ್ಷಕ್ಕೆ, ನಾನು ಒಂದು ವರ್ಷಕ್ಕೆ ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯ್ದು ಗೊಬ್ಬರ ಮಾರ್ಬೋದು ಅಷ್ಟೇ. ಅಂದ್ರೆ ಮಾರಿಲ್ಲ ನಾನು, ನಮ್ಮ ಹೊಲಕ್ಕೆ ಹಾಕ್ಕೊಂತೀವಿ ನಾವು. ಕಾಮೆಂಟ್ ಮಾಡಿರಿ. ನಮಸ್ಕಾರ.